ಇಲ್ಲ ಊದಾರು ಇಲ್ಲ.
ಹಾ, ಅವಿ ಏನ್ ರಾಂಗ್ ಇನ್ಫಾರ್ಮೇಶನ್ ಆಗೈತಿ?
ಮಾಮಂದ ಗದ್ಲದು.
ಗುಡ್ದಾಗ ನಮ್ಮ ಮದ್ವೆ ನಡೆದತ್ತಿಲ್ಲ?
ನಡೀತಲ್ಲ.
ಹಾ, ಮತ್ತ ಇಲ್ಲಿ ತಳಗಿಬ್ರು ಬಾರ್ಸಾಕತ್ತಿರಲ್ಲ, ಎದಕ್ಕ?
ಎದಕ್ಕ?
ನಮ್ಮ ಮದ್ವಿಗೆ ಬಾರ್ಸ್ಯಾರ ಅವರು.
ನಮ್ಮ ಮದ್ವಿ ಬಾರ್ಸಾಕತ್ತಿದಿಲ್ಲ, ಸತ್ತಲ್ಲಿ ಬಾರ್ಸಾತಿದ್ರ ಅವ್ರು.
ಹಾ. ಆ, ನಿಮಗ ಬಾರ್ಸಿ ಅಂತೇಳಿ 2800 ರೂಪಾಯಿ ಸುಳ್ಳು ಹೋದ್ರಲ್ಲ ಅವರು.
ಯಾರ್ಯಾರು ಯಾವ್ಯಾವ ಟೈಮ್ನಾಗ ಹೆಂಗ್ ಹೆಂಗ್ ಬಾರ್ಸಿದ್ರ ರೊಕ್ಕ ಹೋಯ್ತಾರ ಯಾರಿಗೆ ಗೊತ್ತ ನಿನ್ ಕಡೆ.
ಹಾ, ಆಯ್ತು ಬಿಡು. ಹಂಗಾರೆ ನಮಗೆ ಹುರುಪ್ ಎಬ್ಸು.
ಏನ್ ಮಾಡ್ಲಿ?
ಹುರುಪ್ ಎಬ್ಸು.
ಹುರುಪ್ ಅಂದ್ರ?
ಹಾಡೆ ಹಾಡೆ.
ನನ್ನ ಹಾಡಾಡ್ತೀನಿ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ಯವ್ವ ಶಾಲವ್ವ ಎಲ್ಲದಿಯವ್ವ. ಇನ್ನೊಂದ್ 2 ವರ್ಷ ತಡೆದಿದ್ದೆ ಅಂದ್ರೆ ಎಂತೆಂತ ಗಂಡುಗಳು ಸಿಗ್ತಿದ್ರು, ಇಂಥದ್ ಕೊಳೆ ಗಂಡು ಬಿದ್ದೆ ಯವ್ವ.
ಹಂಗಾರೆ ನೀ ಮನಸಾರೆ ಮದುವೆ ಆಗಿಲ್ಲ ನನಗೆ.
ಏನ್ ಕರ್ಮ ಕಟ್ಟಿ ಕಾಡ್.
ಈಗ ನೀ ಮದುವೆ ನನ್ನ ಮನಸಾರೆ ಆಗಿಲ್ಲ.
ಆಗಿನಿ ಆಗಿನಿ ಆಗಿನಿ.
ಮತ್ತೆ ಇದ್ಯಾಕೆ ಬಿಟ್ಟಿ ಬೇಸರ ಹೇಳ್ಬೇಕು?
ಏನ್ ಮಾಡೋದು?
ಅದಕ್ಕೆ ನಿಮ್ಮ ಅವ್ವ ಪಟ್ನ ಪುಟ್ಟದ ಮೇಲೆ ಹೋಗಾಳಕಿ.
ಏ ಯಾಕೋ?
ನನ್ನಂತವ್ ಸಿಗ್ಬೇಕ.
ಅಣ್ಣ ಎತ್ಲಿ ಒಯ್ದು ನಮ್ಮ ಮಾವ ಬರಕದಾನ ಅಲ್ಲಿ.
ಏನ್ ಅಂಜಿಕೆ? ಯಪ್ಪ ಬಿದ್ಲು, ಯಪ್ಪ ಬಿದ್ಲು. ಆ, ಬಂದ ಬಂದ.
ಬಂದನ.
ಲವ್ ಆತು ಲಪಡಾತು ಮನ್ನಿಯಾಕಿ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ. ನಾನು ಕಿವಿ ಕೇಳಲ್ಲ, ಏನ್ ಸೌಂಡ ಬಂದ್ ಬಿದ್ದಾವ.
ಸೌಂಡ ಬಾಳ ಆಗೈತಿ ಇಬ್ಬರ್ದು.
ಹಲೋ ಹಲೋ.
ನಿಮ್ದ ಬಾಳ ಆಗೈತಿ ಮತ್ತೆ.
ಲವ್ ಆತು ಲಪಡಾತು ಮನ್ನಿಯಾಕಿ ಮದುವೆ ಆತು. ಯಾಡದ ನೋಡು, ಎಗ್ರೆಸ್ ನೋಡಿ ಒಂದ್ ಕುದ್ಸಿತ್ತತ್ತ. ಅಲ್ಲ, ನಾ ಏನು ರಾವ್ನ್ಯಾಗ ರೊಕ್ಕ ಗಳಿಸ್ಕೊಂಡ್ ಬರ್ಬೇಕ ತೋರ್ದೆ ಸುಖ.
ಇಲ್ಲಿ ನೋಡು, ತೋರ್ಸಾಕತ್ತಿಲ್ಲ ಅವ್ನಿಗೆ ಅಂದೆ.
ಇವನು ವಾಪಸ್ ಬರೋದ್ರೊಳಗ ಪಾಪ ನಾನು ಸೊಸಿ ಊಟ ಗೀಟ ಮಾಡೈತೋ ಇಲ್ಲೋ ಯಾಂಬಲ್.
ಏ ಸ್ವಾಮಿಗೆ.
ಅಲ್ಲ, ಅವ್ನು ಇಲ್ಲೇ ದುಡಿದ್ರ ರಗಡ್ ರೊಕ್ಕ ಆಕ್ಕವು. ಅದು ಬಿಟ್ಟು ನಾ ಸುಮ್ಮ ಚೀನಾಕ್ ಹೋದ್ನಲ್ಲ. ಇಲ್ಲೇ ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲು ಆಗೈತಿ. ಊರಾಗ ನಾಲ್ಕು ಟ್ಯಾಕ್ಟರ್ ಅದಾವು. ಅವ್ರ ಕಡೆ ಒಂದು 50,000, ಇವಂಗೆ ಗೊತ್ತಿಲ್ದಂಗೆ ಅವ್ನ ಕಡೆ ಒಂದು 50,000 ಇಸ್ಕೊಂಡ್ ಸುಮ್ ಕಬ್ಬು ಕಡಿಲಾರ್ದ ಅಪೆಂಡಿಕ್ಸ್ ಆಪ್ರೇಷನ್ ಆಗೈತೆ, ಡಬ್ ಮಕ್ಕೊಂಡ್ರೆ ಇಲ್ಲೇ ಮುಗಿದು ಹೋಕತಿ. ಸುಮ್ಮ ಅಲ್ಲಿ ಹೋದ್ ಮಾರ. ಯಾರ ಈ ಜಾತ್ರೆಗೆ ಏನು ಪೀಪಿ ಊದ ಕರ್ಸ್ಯಾರ ನೀವು?
ಹ್ಞೂ, ಪೀಪಿ ಕಳ್ದತ್ತಿ, ಹುಡ್ಕ್ಯಾಡಕತ್ತೀನಿ.
ಪೀಪ್ ಸಿಕ್ಕ್ರ ಊದು, ಅದು ಸಿಗ್ಲಿಲ್ಲ ಅಂದ್ರೆ ನಾನು ತೊಗೊಂಡು ಊದು.
ಹಾ, ಏನು ಕಂಪ್ಲೀಪರ್?
ಹಾ ಮಲ್ಲು ಮಲ್ಲು ಹೇಳಿ ವಾಯ್.
ಆವಾಗ ನಾವಿಬ್ರು ಒಂಟಿ ಬೆಬರಿಸಿದ್ದಂಗಿದ್ವಿ, ಏನಂದ್ರೆ ನಡೀತಿತ್ತು. ಈಗ ನಾ ಮೊದಲು ಹಂಗಿಲ್ಲಪ್ಪ, ಈಗ ನಾ ಫುಲ್ ದಾಂಪಿಸ್ಟನಾಗಿದ್ದೀನಿ.
ಏನಾಗಿ ಇನ್ನೊಂದು 4 ದಿನದಾಗ ರೋಗಿಷ್ಟಾಕಿ ತಗೋ ನಿಮ್ಮ ಅವನು.
ದಾಂಪಿಸ್ಟ. ಓಕೆ, thank you.
ಕೊಟ್ಟ ಮಾತಿಗೆ ನಡ್ಕೊಳಂಗಿಲ್ಲ ಬಿಡಂಗಿಲ್ಲ.
ಅದು ಹೂ ಎಲ್ಲ ಕೆಡಕೋಬೇಡದು.
ಮಕ್ಳು ಮೊದಲರ ದೋಸ್ತಿ ಹತ್ತಾರ, ಮದುವೆ ಆದಿಂದ ಹಿಂಗೆ ಹತ್ತಾರ.
ಏ, ಇನ್ ಮೇಲೆ ಹೆಂಡ್ರ ನೋಡ್ಕೋತೀವಿ ನಾವ.
ಹೋಲ್ ಬಿಡು.
ಹಾಂ, 2018 ಮಾಡಲ್ Mahindra tubeless ಐತಿ.
ಮಾಡಲ್ ಯಾವ್ದು? chassis, tube, ಟೈರ್,
ಅಮ್ಮಾರಪ್ಪು
MRF ಗೊತ್ತಿದೆ ಅಲ್ಲಿ MRF
MRF tyre ಸಣ್ಣ ಇರ್ತಾವ, MRF ದೊಡ್ಡ ಇರ್ತಾವ.
ತಳದಳ ಬಾರಿಪ್ಪ ಎಲ್ಲ ಓಕೆ.
ಓ JCBಗೆ ಹಾಕಿ ಹೊಡಿತಾರ ಅವನು.
ಆಯಿಲ್ ಯಾವ್ದು ಹಾಕ್ತಿ?
ಸಂತ್ BM Kattappa oil.
ನಂದು ಹಾಕ್ಬೇಕು ಚಲೋ ಇತ್ತು.
ಬೇರೆ ಆಯಿಲ್ ಹಾಕಿ ಇಂಜನ್ ಸೀಸ್ ಆಗತ್ತದು.
ಹಂಗಿದ್ರೆ ಬಾದ್ ಮಾಡ್ಕೋಬೇಡ.
ಓಕೆ, ಏನಂತ?
ಆಕೆ ಹೇಳು, ನಮ್ಮ ದೋಸ್ತ್ ಬಂದಾನ ನೋಡ್ತಾನಂತ ತೋರ್ಸತ್ತೇಳು, ಮಕ ತೋರ್ಸಂತೇಳ.
ಹಾ ಹಾ, ಅವತ್ತು ಏ ಹಾ, ಹಂಗೆ ಕೌನ್ಸಾಗಿಟ್ಟು ಮಾತಾಡ್ಬೇಡಪ್ಪ. ಹೌದಪ್ಪ, ನಮ್ಮ ಸುಂದರವಾದ ಹೆಂಡರು, ನಮ್ಮ ಸುಂದರವಾದ ಹೆಂಡ್ರಗಳ ಮುಖ ನಿಮ್ಗೆ ಯಾಕೆ ತೋರಿಸ್ಬೇಕು?
ತೋರ್ಸ್ಬೇಕಪ್ಪಾಜಿ. ಆಕೆ ಯಾಕೆ ನೀನ್ ಬಿಡಕತ್ತು? ಒಮ್ಮೆ ಕರ್ರೆ ಹೇಳಿ ಬಿಡಿಸ್ಕೊತೀನಿ ಅಲ್ಲಿ ನೀ.
ಗೌರವ ಕೊಟ್ಟನವ್ರಿಗೆ ಹೆಂಡ್ರುಗಳು.
ಓ ಹಂಗ ಗೌರವ ಕೊಡ್ತೇನಿ, ಹಂಗ ಅನ್ಬಾರ್ಲೆ, ಯಾಕ ತಂಗಿ ಅನ್ಬೇಕು.
ಹ್ಮ್ ಹ್ಮ್ ನಮ್ಮ ಸುಂದರವಾದ ಹೆಂಡ್ರ ಅಕ್ಕ ಏ ಹಂಗೆ.
ಗೌರವ ಗೌರವ.
ಗೌರವ ಅಂತರಂತೂ ಆಮೇಲೆ ಅವ್ರು ಏನ್ ಕೊಡ್ತಾರೆ?
ಈಗ ನಿನ್ನ ಹೆಂಡ್ರತ್ ನನಗೆ ಗೊತ್ತಿರ್ಲಾರ್ದ ನಾಳೆ ಕಿರಾಣಿ ಅಂಗಡಿಗಾರ ಎಲ್ಲಾರ ಬಂದಾಗ ನಾನು ಹೋಗು ನಡಿ ಅನ್ಯಂದ್ರೆ ಏನ್ ಮಾಡವ?
ಹ್ಞೂ, ನೀ ಹೇಳಕ್ ಬರ ಇಲ್ಲ ಮರೆ, ಎರಡನೇ ಗುಡಿಸ್ಲು ಮೂರನೇ ಗುಡಿಸ್ಲಿಕ್ಕೆ ಬಂದ್ರು ಬಂದಿಲಿ.
ಬಾಂದ್ರ ಬನ್ನಿ ಅಂತ
ಹಾ, ಅವಿ ಅವಿ ಓಕೆ ಸಾ ಹೋಗ್ಯಾಳ ನೋಡ್ಲಿ ಏಕಿ ಅವಿ.
ಮೂಗಿನ ಇಲ್ಲಿ ಹಿಡಿದ್ ನೋಡಪ್ಪಾಜಿ ಇಲ್ಲಿ.
ಏ, ಅದು ಉಸಿರಾಡಿಸ್ತದು, ಸತ್ತಿರ್ತದೊಂದು. ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನೂ ಹೇಳಕ್ಕೆ
ಏನು?
ಇನ್ ಮ್ಯಾಲ ಅವ ಬಂದ್ ಮಾಡ ಅಂತೇಳು.
ಹಾ, ಇನ್ಮೇಲೆ ಅವಮ್ಮ.
ಮನ್ಯಾಗ ಏನ್ರ ಕೆಲಸ ಇದ್ದು ನಾ ಇರ್ಲಿಲ್ಲ ಅಂದ್ರೆ ಅವ ಬಂದ್ ಮಾಡ್ತಾನ ಕರ್ರಿ ಅಂತೇಳು.
ಹಲೋ yes sir, excuse me, ಎಲ್ಲ ಕೆಲಸ ನಾನು ಮಾಡ್ತೀನಿ.
ನೀ ಏನ್ರ ಮಾಡಿದ್ರು ಏನ್ರ ಉಳಿಸಿ ಹೋಗಿರ್ತಿ.
ಏ, ಬೆಳಿಗ್ಗೆ 3 ಗಂಟೆಗೆ ಅದೇ ಕೆಲಸ ನಂದು.
ಏ ಏನ್ರ ರೇಷನ್ ಗೀಸನ್ ತರುದು ಇರ್ತ ಬಿಡು.
ಏ, ಒಂದು ತಿಂಗಳು ರೇಷನ್ ಹಾಕಿರ್ತ ಹೋಗೋ.
ಏ ಚಾ ಮಾಡೋತ್ನ ಕಾರ್ಪುಡಿ ಖಾಲಿ ಆದ್ರೆ ಬೇಕು.
ಏ, ಚಿಕನ್ ಮಸಾಲ ಪ್ಯಾಕೆಟ್ ಚಾ ಪುಡಿ ತಂದಿಟ್ಟಿರ್ತಾನ, ಒಂದು ಟನ್ ಇರ್ತಾನೆ ಟನ್ನು.
ಏನಾರ ಇಡಲಕ್ಕ ಏನಾರ ಇಡಲಕ್ಕ ಕೇಳು.
ಏ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು.
ಮತ್ಯಾವುದು
ಎಷ್ಟೋ ಸಲ ನನ್ನ ತಕ್ಕಿಲ್ದಾಗ ಅವ ಕೊಟ್ಟಾನಂತ ಹೇಳು.
ನನ್ನ ಕಡೆ?
ರೊಕ್ಕ 19 ರೂಪಾಯಿ ಫೋನ್ ಪೇ ನೆನಪೈತಿಲ್ಲ?
ಹಾ, ನೆನಪೈತೆ ನೆನಪೈತೆ.
ಹ್ಞೂ, ರಾತ್ರಿ 12ಕ್ಕೆ ಅದು ಕಟ್ಕಟ್ಟಾಗತ್ತ ಅಂದ್ರೆ ನೆಟ್ ಖಾಲಿ ಆದಾಗ ದೋಸ್ತರು ಬೇಕು ನಿಮ್ಗೆ 19 ರೂಪಾಯಿ ಹಾಕಕ್ಕ.
17 ರೂಪಾಯಿ 25 ಪೈಸೆ ಹಾಕ್ಯಾನ. ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು.
ಬಾ ಹೊಯ್ಕೋ ಬಾ ನೀನು ಅವ್ನ ಮುಂದೆ ನಿಂತು.
ನಿಮ್ಮ ನಿಮ್ಮ ಅಂಡ್ರ ಜೋಡಿ ನಾ ಹೆಂಗ ಈಗ
ಏನವು ಎಟ್ಟು? ಅದು ಕರ್ ಕಾಲಿಗಾರ ಬೀಳ್ಳೆ ಅಪ್ಪ.
ಬೇಡ.
ಏನು ಹೇಳ್ಬೇಕು ಮತ್ತೆ ಇನ್ನು ಹಾಕಿದ?
ಅದನ್ನು ಹೇಳು.
ಅದು ಬ್ಯಾಡದು.
ಬೇಡ, ಇಬ್ರು ಕೂಡ ಒಂದೇ ಚಡ್ಡ ಹಾಕ್ತಿದ್ವಿಲ್ಲ ಕಾಲಲ್ಲೇ.
ಏನಲ್ಲೇ? ಏ, ನಾ ತಗೊಂಡಪ್ಪ ಒಂದೆರಡು ಸಲ.
ಯಾಕೆ ತಗೋತಿದ್ದೆ?
ಯಾಕನಪ್ಪ ಅದು
<laughs> ಅದು ಶಿಸ್ತು ಬಾನ್ನಿಂದ ಸಿಜ್ಕ ಸಜ್ಕ ಗಿಜ್ಕ ತಿಂದಿದ್ನಲ್ಲ, ಸ್ವಲ್ಪ ಜಾಡಿಸಿತ್ತದು, ಅದಕ್ಕೆ ಜಿಬಿ ಜಿಬಿ ಆಗಿತ್ತಲ್ಲ ಅದು.
ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಜಾಡಿಸ ಅಥೋ ಸುಮ್ಮಿರಲೇಪ. ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ಅವ ನಿನ್ನ ನೋಡ್ತಾನಂತ ತುರ್ಸು.
ತುರ್ಸಾಕೇನು ಗಜ್ಕರ್ನಾಗೈತ ನನಗೆ?
ಅಪ್ಪ, ಇಂಗ್ಲೀಷ್ನಾಗ ತುರ್ಸು ಆಕತ್ತದು.
ಕನ್ನಡದ ಕೆರ್ಕೋ ಆಕತ್ತನ?
ನಿಂಗೆ ಇಂಗ್ಲೀಷ್ ಬರೋದಿಲ್ಲ ಬಿಡೋದಿಲ್ಲ, ಸುಮ್ಮನೆ ಮಾತಾಡ್ತೇಪ್ಪ ನೀ.
ಏ ಭಾರಿ ಇಂಗ್ಲೀಷ್ ಸ್ವಲ್ಪ.
ಅವಿ, ನೀನು ಏನಾರ ಮಾತಿದ್ರೆ ತುರ್ಸು.
ಚೂಡು ಜಿ.
ಏ ದಡ್ಡ ನನ್ನ ಮಗನ, ಒಂದೀಟ್ರ ಬುದ್ಧಿ ಐತೆ ಪಾಪಕ್ಕೆ ಚೋಡ ತಂದು ತಿನ್ಸಕ್ ಬರಂಗಿಲ್ಲ ತಾಯಿ.
ಏನಕ? ಚೂಡ ಅಂತ ಯಾರಂದ್ರು? ಏ ಆಕಿ ಹಂಗಂದಿಲ್ಲ, ಚುಡುಜಿ ಅಂದ್ಲಕ್ಕಿ, ಬಿಡಿಪ್ಪ ಅಂದ್ಲಕ್ಕಿ.
ಹಂಗಂದ್ರೆ ಆಕಿನಾರ ಹಿಡ್ಕೊಂಡಾರ.
ಮುಜೆ ಶರ್ಮ್ ಆತಿ ಜಿ.
ಒಬ್ರು
ತಿಂಡಿ ಹೆಣ್ಮಗಳ ಆಯ್ಕಿ, ಇಂಥ ತಂಡ ಸರ್ಬತ್ ಬೇಕತ್ತ ಆಯ್ಕಿ, ಲಸ್ಸಿ ಐತ್ ಕುಡ್ತಾಳೇನು ಕೇಳಿ.
ಯಾಕೆ ಕಪ ಆಕತ್ತದು. ಯಾರು ಸರ್ಬತ್ ಕೇಳಿದ್ರು?
ಮತ್ತಾಕಿ
ಆಕಿ ಸರ್ಬತ್ ಕುಡಿಯಂಗಾರ ಕಾಣ್ತಾಳ ಆಕಿ.
ಚೋಡುಜಿ ಸರ್ಬತ್ ಬೇಕು
ಏ ಅಲ್ಲಿ ಅಲ್ಲಿ ತಪ್ಪಿಕೊಂಡೆನ್ನಿ. ಚೊಡೋಜಿ ಮುಜೆ ಶ್ರೀಮತಿ ಅನ್ಲಕ್ಕಿ.
ಹಂಗಂದ್ರೆ
ಬಿಡಿಪ್ಪ ನಂಗೆ ನಾಚಿಕೆ ಆಗುತ್ತೆ ಅನ್ಲಕ್ಕಿ.
ನಾ ಯಾಕೆ ಹಿಡ್ಕೊಲ್ಲಿ ಆಕಿನ?
ಆಕಿ ನಾನು ಹಿಡ್ದಿಲ್ಲ,
ಮತ್ತ ಹಂಗ್ಯಾಕತ್ತಾಳ ಆಕಿ?
ಏಯ್, ನನಗ ನಾಚಿಕೆ ಬರ್ತಂತ ಹೇಳ ಬಾಡ್ಯಾಗ.
ನನಗ ಆಗಿಲ್ಲ, ನಿನಗೆ ಹೇಳ್ತಿ. ಹಾ
ಲೇ ಹೆಂಡ್ರ ಕಡೆ ಬಾಡೆ ಅನ್ನಸ್ಕೊತಿಲ್ಲಿ ನೀ.
ಅಪ್ಪಾಜಿ, ಆಕಿ ನನಗನ್ಲ.
ಏನು ನನಗ್ಯಾಕತ್ತಾಳ ಯಾಕಿ?
ಏ ಗಂಡಗ ಬಾಡಿ ಅಂತಾನೆ, ಏ ಬಾಡಿ.
ಬರಬ್ಬರಪ್ಪ
ನಿನಗಲೇ ಹುಚ್ಚ ಬಾಡ್ಯ ಆ ಬಾಡ್ಯಾಗ.
ನನಗ್ಯಾಕ ಬಾಡೆ ಅಂತಲೇ ಕಬ್ಬಿನ ವಾಡಿ
ನೀವಿಬ್ರು ಚಲೋ ಕುಡಿದ್ರಲ್ಲ ಗ್ಯಾಂಗಿನ ಓಡಿ. ನಡ್ರಿ ಟ್ರ್ಯಾಕ್ಟರ್ ತೊಂಬರ್ರು.
ಜಿ, ಸೈಡ್ ಪ್ಲೀಸ್.
ಸೈಡಿ ಹುಂಬ ಅಲ್ಲ ಸರ್ಕು ಯಪ್ಪ ಮರ್ತ ಇದ್ದೆ.
ಸರ್ಕ್ ಹಾಕೋತ್ತ. ತಗೊಳ್ಳೆ ತಗೊಳ್ಳೆ, ಬೇಕಾ ಹೃದಯವಂತ ಬೇಕಾ, ತಗೊಳ್ಳೆ ತಾಳಿ.
ಮಾವ ಮಾವ,
ಅವ್ನು ಹಿಂಗ್ಯಾಕ ನಿಮ್ಮವ್ನ ಪಿಕ್ಚರ್ದ ಫಸ್ಟ್ಗೆ ಬರ್ತಾಳಕ್ಕೆ. ನಾನು ಸುಶೀಲ, ಮೊದಲು ಜೀವನ ಸರಿಯಾಗೇ ಇತ್ತು.
ಬೇಕಲ್ಲ.
ಕೊಳವಿ ತಾಂಬಾಕ್ ತಿಕ್ ತಿಕ್ ಸೊಂಡ್ಯಾಗ ಇಟ್ಕೊಂಡು ಸೊಂಡ ಹರಿದು ಹೋತು. ಈಗ ಯಾವುದು ಮೊದಲಿನ ಥರ ಇಲ್ಲ. ಬದಾಮಿದು ಬಂದ್ರ ಅವು ಬೆಳಗಾವ್ ಸನಿಕನ ಹಾಯವಲ್ಲ ಅನ್ನೋ ಹಂಗಾಗಿಲ್ಲ. ನಿಮ್ಮ ಅವನು ನಾವು ಮುಖೇಶ್ ಆಗ್ಯಾನ, ಈಕಿ ನಾವು ಸುಸಲಾ ಆಗ್ಯ. ಅದಕ್ಕೆ
ಅವೇ ನಿಮ್ಗೆ ಹೇಳೇ ಹೋಗ್ತಾನ ನನ್ನ ಪಾಪ.
ಆದ್ರ ಮಕ ಹಿಂಗಿದ್ದಿದ್ದಿಲ್ಲ, ಹಿಂಗ್ ಕುಂದಿರ್ತಿದ್ದಿಲ್ಲ. ಅವ್ನ ಕಳ ಬ್ಯಾರೆನ ಇರ್ತದ. ಅವ್ವ ತಾಳಿ ಯಾವ ಜಾತ್ರೆ ತಗೊಂಡಿ? ಚಂದ ಐತಿ. ಇವೇನ್ ತಾಳೆ ಏನು ಉಪ್ಪಿಡ್ತೀನ ಪ್ಲೇಟ್ ಏನು?
ಏಯ್, ಬಾಯಿಗೆ ಬಂದಾಗ ಮಾತಾಡ್ಬೇಡ. ನನ್ನ ಬಾಳಿನ ದೇವರು ಕಟ್ಟ್ಯಾರ.
ಮುನ್ನು
ಸತ್ಗೀತೀನಿ ನೀ ಸತ್ಗೀತಿ ಕೆಮ್ಮಿ ಕೆಮ್ಮಿ.
ನಿನ್ನ ಬಾಳಿನ ದೇವರು ನಿನಗೆ ಕಟ್ಟಿದ್ರ
ಹಾ ನನಗ ಕಟ್ಟ್ಯಾರ
ಯಾರು?
ನೋಡಲಿ ಹಂಗದಾರ, ಹಂಗ ಹಂಗ ಸುದೀಪ್ ಸುದೀಪ್ ಇದ್ದಂಗದಾರ.
ಹ್ಞೂ ಹಡ್ರ, ಹ್ಞೂ ಎರಡು ಸಲ ಹಡ್ರ.
ಹಾಡ್ರ ಅಂತ ಯಾರ್ ಸರಿ ನಾನಿನ ಸುದೀಪ ನಾನಿನ ಹಂದಿರಲ್ಲ ಹಾಡ್ರ ಹಾಡ್ರ ಅಂತ.
ಅವೇ ನನ್ನ ಮ್ಯೂಸಿಕ್ ಇದು.
ನನ್ನ ಮದುವೆ ಆಗ್ಲಿಲ್ಲ ಅಂದ್ರೆ ನನಗೆ ಬೇಜಾರಿರ್ಲಿಲ್ಲ. ಆದ್ರ ಇವನ್ ಮದುವೆ ಆಗಿ ನಿನ್ನ ಜೀವನಾನ ನೀನ ಹಾಳು ಮಾಡ್ಕೊಂಡೆ ಅಲ್ಲ, ನಿನ್ನ ಜೀವನಾನ ನೀನು ಹಾಳು ಮಾಡ್ಕೊಂಡೆ. ಹಿಂಗಾಕತಿ ಅಂತ ನನಗೆ ಗೊತ್ತಿರ್ಲಿಲ್ಲ.
ಏನಾಯ್ತು
ಇವ ಎಲ್ಲ ಏನು ಹೇಳಿ ಮದುವೆಗ್ಯಾನ, ನೀನು ಹೇಳಾರ್ದ ಮದುವೆಗ್ಯಾನ.
ಜೀವನದಾಗ? ಏನು ಮುಚ್ಚಿಟ್ಟಿಲ್ಲ ಅವ್ರೆಲ್ಲ ನನ್ನ ಮುಂದೆ ಹೇಳ್ತಾರ.
ಏನೇನು ಹೇಳಾನ
ಅದು ತಂದೆ ತಾಯಿಗೆ ಒಬ್ಬರ ಮಗ ಅಂತ, ತಂದಿಲ್ಲ ಅಂತ, ತಾಯಿ ಅಂತ ದೊಡ್ಡ ಆಸ್ತಿ ಐತಂತ.
ಅಷ್ಟೇ ಹೇಳೋಣ. ಅಯ್ಯೋ, ಹೇಳ್ಬೇಕಾದಂತ ಹೇಳಿಲ್ಲ ಅವ.
ಏನದು
ಒಂದು ಸಿಮ್ ಐತಿ, ಮೊಬೈಲ್ ಇಲ್ಲ. ಮೊಬೈಲ್ ಐತಿ, ಸಿಮ್ಮ ಇಲ್ಲ. ಎರಡು ಅದಾವು, ರೀಚಾರ್ಜ ಇಲ್ಲ.
ಅದೆಲ್ಲ ಹೇಳಿಲ್ ಮಾವ. ಮೊನ್ನೆ ಸಿಮ್ ಕಳ್ಕೊಂಡಿನಿ ಅಂತ ಹೇಳಕತ್ತೀರಿ, ಹೊಸ ತೋತ್ನಂತೇಳಿ.
ಕಳ್ಕೊಂಡಿಲ್ಲ, ಸಿಮ್ಮ ಸ್ಕ್ರಾಚ್ ಆಗಿ ಹೋಯ್ಕೊತ ಹೋಗೈತ.
ಏನ್ ಹೇಳಕತ್ತಿ ನೀನ?
1500 ರೂಪಾಯಿ ಆಚಕ ಗೌರ್ಮೆಂಟ್ ದವಾಖಾನೆ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡ ನಾವ.
ಯವ್ವಾ ಮಾವರ ಮಾವರ ನೀವ್ ಹೇಳೋ ಮತ್ ಕರೀರ.
ಓರಿ ನಾನು ಯಾಕ್ರಿ ಸುಳ್ಳು ಹೇಳಿ, ಸುಳ್ಳು ಹೇಳಾರ ಮಣ್ಣು ಕೊಡಾಕ್ ಸತ್ಯಕ್ಕೆ ಹೋಗುದಿಲ್ಲ.
ಇವ ಯಾಕೆ ಹಿಂಗ ಅಡ್ಡಾಡಕತ್ತಾನ?
ಆಪರೇಷನ್ ಆಗಿ 2 ದಿನ ಆತ್ಲ ವಾಕಿಂಗ್ ಅಡ್ಡಾಡಕ್ತಾನ.
ಮಾವ ಆಡಾಡ್ತಾ ಜೀವನ ಹಾಳು ಮಾಡ್ಕೊಂಡ್ಯೋ.
ಓ ಬಿಡೇನ್, ಬೇಕಾದಂಗ ಅವನ್ ಜೋಡಿ ಹೋಗ್ ನೀ.
ಬಿಟ್ಟು ಹೋಗ್ಬೇಕಾರೆ ಭಾಳ ತ್ರಾಸ ಆಕತಿ.
ಯಾರನ್ ಬಿಟ್ಟು ಹೋಗ್ಬೇಕಾರ?
ತವ್ರ ಮನೆ ಬಿಟ್ಟು ಬರ್ಬೇಕಾರ
ಏ ನಿನ್ನ ತವ್ರ ಮನಿ
ಅದೇ ಗುಡಿಸ್ಲೇನು ದೂರ ಐತೆ, ನಮ್ಮ ಮೂರನೇ ಗುಡಿಸಲು ನಮ್ದೈತಿ.
ಈ ಗುಡಿಸ್ಲ ಬಗ್ಗೆ ಹೊಯ್ಕೋಕತ್ತಿದ್ರ ನಿಬ್ರು ನೀವು?
ಇಷ್ಟೊತ್ತನ್ನ ಹಿಂದೆ ಸೀನ್ ನೋಡೋದು ಮಾತಾಡ್ತೀನಿ ಹಂಗ.
ನಾ ಯಾಕಡೆ ನೋಡಂಗಿಲ್ಲ. ಆಡ ಆಡ್ತಾ ಒಂದು ಹುಡುಗಿ ಜೀವನ ಹಾಳು ಮಾಡಿಲ್ಲ ಟಕ್ಳ್ಯಾ.
ಏ I am not ಟಕ್ಲೆ, say BM Kattappa,
ಏನ್ ಕಟ್ಟಪ್ಪ?
ಬೋಳಿ ಮಗ ಕಟ್ಟಪ್ಪ.
ಯಾರು ಹೇಳ್ಯಾರ ನಿನಗ?
ಏ ಅವೇಳ ನನಗ,
ಬೈಯಾಕತ್ತನವ.
ಏ ಹೊಗಳಾನವ ನನಗ.
ಯಪ್ಪ ಹೊಗಳಿ ಹಾಳಾಗ ಹೋಲೆ ಕಡೆ.
ಯಾಕ
ನೀನು ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಂತೆ ಹೌದಾ?
ನಾನು <laughs> ಮ್ಯಾಕ್ಸ್ ಮಾತಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆಂಟ್ ಇರಬೇಕು. ಟೈಮ್ ಇತ್ತು ಮಾಡಿಸ್.
ಇನ್ ಏನು ಹೊಯ್ಕೋಕತ್ತೀನಿ, ನೀ ಏನು ಹೊಯ್ಕೋಕತ್ತಿ?
ನಂದ ನಿನಗ್ಯಾರು ಈ ವಿಷಯ ಹೇಳಿದ್ರು?
ನಿಂದ ನಿಂದ ನಮ್ಮ ಮಾವ.
ಅವನಿದ ಕೆಲಸ ನೋಡು ಸರ, ಏನು ಮ್ಯೂಸಿಕ್ ಬೇಡ ನನಗ. ಕೊಡಂದ ಕೊಡಂಗಿಲ್ಲ, ಕೊಡ್ಬೇಡಂದ ಕೊಡ್ತೀರೇನೋ?
ನನ್ನ ಹೆಂಡತಿ ತಲೆ ಅಲ್ಲ ಸಲ್ಲದ ಮಾತುಗಳನ್ನು ತುಂಬಿ ಸಾಕ್.
ಮ್ಯಾಕ್ಸು ಮ್ಯಾಕ್ಸಿಮಮ್ ಕೊಟ್ಟಾಯ್ತು ಬಾಸ್.
ಏನಂತ?
ಯಾರಿಗೋ ತಲೆ ಹೊಯ್ಕೋರಿ ಇಬ್ರು ಸೇರಿ.
Thank you. ಏನೋ ನನ್ನ ಹೆಂಡತಿ ಮುಂದೆ ನಾನು ಅದನ್ನು ಮಾಡಿಸಿನಿ ಅಂತ ಹೇಳಿದ್ದೆ.
ಏನು? ಇದ್ದದ್ದ ಹೇಳಿನಲ್ಲ.
ಯಾವಾಗ?
ಅವತ್ತು 1500 ರೂಪಾಯಿ ಫೋನ್ ಪೇ ಮಾಡಂದಿ.
ಅರ್ಜೆಂಟಾಗಿ ಬೇಕಾಗಿತ್ತು.
ನನ್ನ ಹತ್ರ ದುಡ್ಡು ಇಲ್ಲ ದೋಸ್ತಲ್ಲಿ ದವಾಖಾನೆ ಮುಂದೆ ಒಂದು ಬೋರ್ಡ್ ಹಾಕ್ಯಾರ, ಮಕ್ಕಳ ಜನಸಂಖ್ಯೆ ಜಾಸ್ತಿ ಅದ್ರ ಸಂಬಂಧ ಇದನ್ನ ಸರ್ಕಾರದವ್ರು ಕೈಗೊಂಡಾರ, ಅದಕ್ಕೆ ನಡಿ ಇಲ್ಲಿ.
ನಾನು ಜನಸಂಖ್ಯೆ ಜಾಸ್ತಿ ಮಾಡಕ್ ಕಾಡ್ತೀನಿ.
ಅಲ್ಲ, ಅವ್ರ ಲೆಕ್ಕದಾಗ ಹಂಗ ಅನ್ಕೊಂಡಾರ. ಅದಕ್ಕೆ ಮತ್ತೆ 1500 ರೂಪಾಯಿ ಇಸ್ಕೊಂಡು ರಸೀಟಿ ಬರ್ಸಿ ಒಳಗಾದಿ. ಮತ್ತೆ
ಆ
ಹಾಕೇನ್ಲಿ ಆಧಾರ್ ಕಾರ್ಡ್ ತೊಗೊಂಬರಕ್ ಹೋದಳ ಅದು.
ನನ್ನ ಬಗ್ಗೆ ಎಲ್ಲರಿಗೂ ಅಷ್ಟು ಗ್ಯಾರಂಟಿ ಐತೆ ಅಂತ. ಹಿಂಗಾಗೆ ಇನ್ನೂ ಮದುವೆ ಆಗಿಲ್ಲ ನಂದು. ಮನೆ ಹೊಕ್ಕ ಹಾವು ಯಾರನ್ನು ಕಚ್ಚದೆ ಸುಮ್ಮನೆ ಮಲಗಿದೆ.
ಯಾಕಪ್ಪಾಜಿ?
ಅಪ್ಪಾಜಿ, ಆ ವಿಷಯ ನೀನು ನನ್ನ ಮುಂದೆ ಯಾಕೆ ಹೇಳಿಲ್ಲ?
ನಾನು ನಿನಗೆ ಗೊತ್ತಿರ್ಬೋದು ಅನ್ಕೊಂಡಿದ್ದೆ.
ಎಂಥ ಕೆಲಸ ಆಗ್ಬಿಡ್ತು ಅಂದ್ಬೇಡವಿ, ಹೆದರ್ಬೇಡ. ಆ ಡಾಕ್ಟರ್ ನಂಗೆ ತುಂಬ ಪರಿಚಯ ಇದ್ದಾರೆ. ಅವ್ರ ಕೈಕಾಲು ಬಿದ್ದು 750 ರೂಪಾಯಿ ಕೊಟ್ಟು ಜೋಡಿಸ್ಕೊಂಡ್ಬರ್ತೀನಿ.
ನೀ 1500 ಸುದ್ದಿ ಮಾಡಿ ಕೊಟ್ರು ಜೋಡ್ಸು ಲೆಕ್ಕದಾಗ ಅವ್ರಿಲ್ಲ, ಅದ ಅಲ್ಲಿಲ್ಲ ಇಲ್ಲ.
ಯಾಕ? ಏಯ್, ನೀಲಿ ಬಾಟ್ಲಾಗ ನೋಡಿ ನಾನು.
ಏ ನೀಲಿ ಬಟ್ಟೆಗೆ ಇಟ್ಟಿದ್ರಲ್ಲ, ಅವನ್ ಡಾಕ್ಟರ್ ನಾಯಿ ಸಾಕಿದ್ದಿಲ್ಲ, ಟಾಮಿ ಬಾಯಾಗ ಇಟ್ಕೊಂಡು ಹೋಗೈತಂದು.
ಹಾಂ, ಟಾಮಿ. ಆ ಟಾಮಿಗೆ ನಂದ ಬೇಕಾಗಿತ್ತ. ಹಾಗಾದ್ರೆ ದೋಸ್ತ, ಇದನ್ನ ಕಟ್ ಮಾಡೋಣ. ಅದೆಲ್ಲೇ ಇರಲಿ, ಹುಡ್ಕೊಂಬಾರ.
ಆಯ್ತಪ್ಪಾಜಿ, ನೀ ನನಗೆ ಮೋಸ ಮಾಡಿರ್ಬೋದು, ನಾನು ನಿನ್ನ ಮೋಸ ಮಾಡಂಗಿಲ್ಲ.
Thank you.
ಹೋಗ್ತೀನಿ, ಟಾಮಿನಾರ್ ತರ್ತೀನಿ, ಇಲ್ಲ ಹಾ ಟಾಮಿದಾರ್ ತರ್ತೀನಿ.
ಯಾವ್ದಾದ್ರು ತಗೊಂಬಾರ, ಎಷ್ಟು ತಗೊಂಬ ಹೋಗೋ,
ಕೂದ್ಲಲ್ಲೇ ಅವ್ ಮನಿ ಮನಿ ಅಡ್ಡಾಡಿ ತುಂಬ್ಕೊಂಬಂದು ಕೂದ್ಲೆ.
ಎಲ್ಲ ಕಟ್ ಮಾಡಿದ ಮಗನು.
ಎಷ್ಟು ತಗೊಂಬ ನಾನು.
ಏಯ್ ಸರಿ ಹಿಂದ
ಏ ಯಾರ್ದ ಈಗ ಈಗ ಒಲ್ಲ ನಾನು.
ಹೊಲ ಬಿಟ್ಟು ಹೋಗ ಕಡೆ.
ಹೋಗ ಹೋಗ.
ಬಾ.
ಏಯ್ ಹೋಗ ಬಾ ಅಂತ.
ಏ ಆ ಗುಡಿಸಲು ಕಿರಿತಾರ.
ಮಾವ, ನಮಗರ ಯಾರಾದ್ರ ತಂದಿನ ತಾಯಿನ ಬಂಧುನ ಬಳಗನ ಯಾರೂ ಇಲ್ಲ. ನೀನ ಮಣ್ಣಾಗಿ ಉಡಿ ತುಂಬ ಕಳ್ಸು ಎಣ್ಣ.
ಹೇ ಸರಿ, ನಿಮ್ಮವ್ರ ಪ್ರೀತಿ ಮಾಡ್ಬೇಕಾದ್ರೆ ಚಿನ್ನ ರನ್ನ ಮುದ್ದು ಬಂಗಾರ ತರ ಮತ್ತೊಬ್ಬನ ಮದುವೆ ಗಂಡನ ಮುಂದೆ ಗರಿ ತೆಗಾಕ ನಮ್ಮಂತ ಅಮಾಯ ಹುಡುಗರು ತಲಿ ಕೆಡಿಸಿ ಹುಚ್ಚಿಡಿಸಿ ಏನಾತರ.
ಯಪ್ಪ, ಅಣ್ಣ ಅಂದ್ಲಲ್ಲೋ ನಿಂಗೆ, ಅಣ್ಣ ಅಂದ್ಲಲ್ಲೋ, ಏ ಅಣ್ಣ ಅಂದ್ಲಲ್ಲೋ.
ಏ ಅನ್ಲಿ ಬಿಡ್ಲಿ, ನಿಮ್ಮವ್ರು ನನಗ ಅಷ್ಟ ಅಲ್ಲ, ಈ ಪ್ರಪಂಚದಾಗ ಯಾರಿಗೆ ಮೋಸ ಮಾಡೋ ಮಟ್ಟ ಮಾಡಿ ಅಣ್ಣ ಅಂದ್ ಮನೆಗೆ ಹೊಕ್ಕಾರ ಅವ್ರಿಗೆಲ್ಲರಿಗೂ ಬಗ್ಲಾ ಕುರ್ರ ಆಗ್ಲಿ, ಬಸ್ಸಿಲಿ ಉಳ್ಳಾಗಡ್ಡೆ ಹಚ್ಚಿ ಕಡಿಮೆ ಮಾಡ್ಕೊಲಿ ಅವ್ರು. ಅಣ್ಣ ಅಂದಳಲ್ಲೋ ನನಗೊಂದ ಬಗದಳಲ್ಲೋ, ಅಣ್ಣ ಅಂದಳಲ್ಲೋ ನನಗೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡಿಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರಿದಳಲ್ಲೋ. ಏಕೋ ಬಟನ್ ಸಿಕ್ಕಿಲ್ಲ ಅಂತ ಕಾಣುತ್ತೆ, ಸುಮ್ಮನೆ ನಾನಿರ್ಲಿರೋದು.
ಏನ ಏನ್ ಹೊಯ್ಕೋಕತ್ತಿರೋ ಇಬ್ರು ಇವತ್ತ?
ಶರಪಂಜರದ ಕಲ್ಪನಾದಿಗಮ.
ಸರ್ಪನ ಕಲ್ಪನೆ ಆಗಿ.
ನಾ ಬಂದೆ.
ಏ ಹೋಗ್ಲೇ, ಇವತ್ತು ನಮ್ಮ ಫಸ್ಟ್ ನೈಟ್ ಐತೆ, ಹೋಗ, ಕಿರಿಕಿರಿ ಮಾಡ್ಬೇಡ, ಹೋಗೋ ಕಡೆ.
ಏನು ಇವತ್ತು ನಿಮ್ಮದು ಪ್ರಥಮ ರಾತ್ರಿನ?
ಹಾ.
ಅಯ್ಯೋ ನೋಡು ವಿಚಿತ್ರ ಜೀವನ. ನಂದಿವತ್ತು ಕತಲ್ ರಾತ್ರಿ, ಈಕಿದಿವತ್ತು ಪ್ರಥಮ ರಾತ್ರಿ. ನಾಳೆಗೆ ನಾನು ದೇವ್ರ ಒಳಗೆ ಹೋಗ್ಕಾವು, ನಾಡ್ದು ಬಂದು ಬೆತ್ತೋಸೋಗಿ, ನಾಡ್ದ 3 ದಿವ್ಸ ಚಂಗೆ ಮಾಡಿ ದೇವ್ರ ನೈವೇದ್ಯ ಹಿಡಿ. ಹಾಳಾಗ ಅಪ್ಪಾಜಿ ಆಗೋ ಹೊಟ್ಟಿದ್ದೀನಿ, ಕೊನೆ ಆಸೆ ನೆರವೇರಿಸ್ತೀಯ?
Please excuse me.
ಅಲ್ಲ, ಮದುವೆಗೆ ಅಂಕರ್ ನೀನು ಕರೀಲಿಲ್ಲ, ನನ್ನ ಮದುವೆ ನೋಡ್ಲಿಲ್ಲ. ಕೊನೆ ಪಕ್ಷ ಇವತ್ತು ನಡೆಯುವ ಪ್ರಥಮ ರಾತ್ರಿ ಆದ್ರೂ ನೋಡ್ಬೋದಾ?
ಸಾರಿ ಸರ್, ನಾವು ಫಸ್ಟ್ ನೈಟ್ ಮನೇಲಿ ಇಟ್ಟಿಲ್ಲ, ದ್ವಾರ ಬಾಕಲ್ ಮುಂದಿಟ್ಟಿದ್ವಿ.
ಎಲ್ಲಿಟ್ಟಿದ್ರ? ಅಲ್ಲಿ ಸರ್ಕ ಲೈಟ್ ಹಾಕಿದ್ರ ಆಯ್ತಪ್ಪ. ಮುಂದೆ ಹೋಗಿ ಸೀಟ್ ಹಿಡಿದಿರ್ತಾನ ಅಪ್ಪಾಜಿ. ನೀರಿನ ಬಾಟ್ಲಿ ತುಂಬ್ಕೊಂಡು ಹೋಗಿರ್ಲ?
ಬೇಡ, ಬಸ್ ಸ್ಟ್ಯಾಂಡ್ ಮೇಲೆ ಕುಂದ್ರೆ ಕಾಣತ್ತದ ಅಲ್ಲಿ.
ಸರಿ, ಫಸ್ಟ್ ನೈಟ್ ಹಾಕತ್ತ ತಿಳ್ಕೊಂಡ್ರೆ ನಿಮ್ಮವ್ರು ದುಮ್ಸನ್ ಫಸ್ಟ್ ನೈಟ್ ನಡೆದ ಕಾಟ ಮುರಿದು ನಡ ಮುರಿದು ಹೊಯ್ಕೋತ ಹೋರಿ ನಿಮ್ಮವ್ರು ನೀವು.
ಆಗೋಲ್ಲ.
ನಮ್ಮ ಮನ್ಯಾಗ ಕಾಟನ ಇಲ್ಲ.
ಮತ್ತೆ ಎಲ್ಲಿ ಮಕ್ಕೋತೀರಿ?
ನೆಲ್ ಮೇಲ.
ಭೂಕಂಪ ಆಗಿ ಒಳಗ ಹೋಗಿ ನಿಮ್ಮ ಅವನು ಹೆಂಗ
ಏ,
ಹಿಂಗೆಲ್ಲ ತ್ರಾಸ ಅಲ್ಲೇ ಮನ್ಯಾಗ ತೊಗೊಂಡಿದ್ರೆ ಆಯ್ ಹೋಗಿತ್ತು.
ತಾಟ ತಾಟ.
ಇಲ್ಲ ಯಾ ತಾಟ ಹೋಗಮ್ರ ತಾಟ ಏನು ಹೋಗಾನ ಈ ಗಾಂಟ್ಲ ಹೊಯ್ಕೋತ ಹೋಗಿತ್ತಿದ್ರು ಕೈ ಚಿಕ್ಕ ತಾಟ ಹತ್ತು ತಾಟ ಏನು ಬೂಟ.
ಚಲೋ ಇದ್ದವ್ರು ಕೆಡ್ಸಿಟ್ರಲ್ಲೋ, ನಿಮ್ ಹೆಣ ಚಂದ ಮಾಡ್ಲಿ ನೀವು.
ಯಾರು
ಪಾಪ ಚಲೋ ಇದ್ದ ಗಣಮಾನ ಕೆಡಿಸಿ ಸತ್ಯನಾಶ ಮಾಡಿದ್ರಿ ಹೋರೆ.
ಪ್ರಪಂಚದಾಗ ಜನ್ಮ ತಾಳಿದ್ದೆ ನಾವು, ಅದಕ್ಕೆ ಎಲ್ಲರೂ ಒಳ್ಳೆಯವರಾದ್ರೆ ಪ್ರಪಂಚದಲ್ಲಿ ಒಳ್ಳೆಯವ್ರು ಯಾರು ಅಂತ ಗುರ್ತಿಡಿಯೋದು ತುಂಬಾ ಕಷ್ಟ. ಅದಕ್ಕೆ ಅಲ್ಲಿ ಒಂದು ನಾಲ್ಕೈದು ಜನ ಕೆಟ್ಟವ್ರು ಇದ್ದಾಗಲೇ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಜನರಿಗೆ.
ಈಗ ನೀವು ಹೋಗ್ತೀವೋ ಏನಂತೀಯ?
ಹೋಗ್ತೀನವ, ಹೋಗ್ತೀನಿ. ನಿನ್ ದಾರಿ ಸರಳ ಆತಲ್ಲ, ಇನ್ ಮ್ಯಾಲ ನಾನು ಹೋಗಿ ಅಣಕಿನ ಆಯ್ತು ತಗೋ, ನೀ ಕೈ ಕೊಟ್ಟೆ ಅಂತೇಳಿ ನನಗೇನು ಚಿಂತಿಲ್ಲ. ಯಾಕಂದ್ರೆ ಭೂಮಿ ಮೇಲೆ ನೀನ ಒಬ್ಬಕಿನ ಏನು ಹುಟ್ಟಿಲ್ಲ, ನೀ ಇರ್ಲಿಲ್ಲ ಅಂದ್ರೆ ಇನ್ನೊಬ್ಬಾಕಿ. ನಿನಗೇನ ಆ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ.
ಹಾಡವ ಅದ್ನ ಹಾಡವ.
ಏ ಹೋದರ ಹೋಗಿಲ್ಲ ಬಂದರ ಬಾರ, ಹೋದರ ಹೋಗಿಲ್ಲ ಬಂದರ ಬಾರ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ, ನಿನಗೇನ ಬಂಗಾರತ್ತೆ ಧನ, ನಿನಗನ ಬಂಗಾರತ್ತೆ ದೇನ, ನಿನಗನ ಬಂಗಾರತ್ತೆ ಧನ, ನಿನಗನ ಬಂಗಾರತ್ತೆ ಧನ.
ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ನೀ ಯಾರ ಕೇಳಾವ ನಂಗ, ನೀ ಯಾರ ಕೇಳಾವ?
ಹೌದಾ?
ಏ ಕೆಂಪು ಬಾಡೆ, ಏನ್ ಹಾಡಕತ್ತಿ ಒಂದು ತಿಳಿಯ ನಡೆ.
ನಾ ಹಾಡಿದ್ ನನಗ ತಿಳಿಯೋಲ್ಲ.
ನೀ ಏನ್ ಬಂಗಾರ ಕೊಡ್ಸಿ ಏನ ನನ್ಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ್ ಬಂಗಾರ ಕೊಡ್ಸಿ ನನ್ಗ ಬೆಳ್ಳಿ ಕೊಡ್ಸಿ ಏನ?
ನಾ ಎಲ್ಲಿ ಕೊಡಿಸ್ಲೇವ, ನನ್ನ ಅಂಡ್ರವ್ರ ಹರ ತೂತು ಬಿದ್ದಾವು. ಹಾಗೆ ಎಲ್ಲ ಗಂಡನ ಎಲ್ಲ ಕೊಡಿಸ್ತಾನ, ಹಾಕೊಂಡ್ ಮೆರಿ ಊರಾಗ. ಹ್ಞೂ ನೋಡ್ರಪ್ಪ, ಇವ್ನವ್ನು ಅದು ಕೊಡಿಸು, ಇದು ಕೊಡಿಸು, ಮೊಬೈಲ್ ಕೊಡಿಸು, ಕರೆನ್ಸಿ ಹಾಕಿಸು ಎಲ್ಲ ಅಳಗಲ್ಲಸ್ತಾರ. ಇವ್ರೇನು ನಮ್ಮನ್ನ ಮದುವೆ ಆಗೋದಿಲ್ಲ. ನಮ್ಮನ್ನ ಮತ್ತೆ ಮುಂದಂಗೆ ತಲೆ ಬೋಳಿಸಿ ಮತ್ತೊಬ್ಬನ ಮನೆ ಪಣತಿ ಹಚ್ಚಾರ ಭಾಳ ಮಂದಿ. ಅದಕ್ಕೆ ಇಂಥವ್ರಿಗೆಲ್ಲ ಖರ್ಚು ಮಾಡಿ ಅಳಗಾಲ ಆಗಾಕ ಹೋಗ್ಬೇಡ್ರಿ. ಇನ್ನು ನಿಮಗೆ ಕೊಡಿಸ್ಬೇಕು, ಚಂದಂಗೆ ಇಡೋದಕ್ಕೆ ಇಡ್ಬೇಕು ಅನ್ನೋದಿತ್ತಂದ್ರೆ ಹೊತ್ತು ಹೆತ್ತು ಸಾಕಿದಂಥ ತಂದೆ ತಾಯಿ ಹೊಟ್ಟೆ ತುಂಬ ಊಟ ಹಾಕಿ ಚಲೋ ತಂಗ ನೋಡ್ಕೊರಿ. ಆ ದೇವ್ರ ಸ್ವರ್ಗ ಕರ್ಕೊಂಡು ಹೋಕ್ಕನ. ಅದು ಇದು ಬಿಟ್ಟು ನಟ್ ನಡು ಕೈ ಕೊಡು ಇಂಥ ಹುಡುಗಿಯರಿಗೆ ಏನಾರು ಖರ್ಚು ಮಾಡಿದ್ರೆ ಅದಕ್ಕೆ ನರಕದಾಗ ಬೀಳ್ರು ನಿಮ್ಮವ್ರು. ಯಾದಿ ಮ್ಯಾಗ ಶಾದಿಯಾಗಿ ನನಗಿಷ್ಟು ಮೋಸ ಮಾಡ್ತೆ ಅಂತ ತಿಳಿದಿದ್ದಿಲ್ಲ, ತಿಳಿದಿದ್ದಿಲ್ಲ. ಯಾದಿ ಮ್ಯಾಗ ಶಾದಿ ತುಡುಗಿಲ ಮಾಡ್ಯಾರ ಮದುವೆ, ಯಾದಿ ಮ್ಯಾಗ ಶಾದಿ ತುಡುಗಿಲ ಮಾಡ್ಯಾರ ಮದುವೆ. ಏ ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಏನ್ ಮಾಡಾಕ್ತಿಲಿ? ಅಲ್ಲಿ ಹಾರಸ್ ರೊಕ್ಕ ನನಗೇನ್ ಹಾರಸ್ತಿ?
ಏ ಹೋಗ.
ಏ ಹಾಕಣಾಗ ನಿಮ್ಮವ್ ನಿನಕಿ ಚಂದನ ಮದುವೆ ಆಗಿ ನಿನಕಿ ಮೊದ್ಲಾಕಿ ತಾಯಿ ಕಾರ್ಡ್ ಮಾಡಿಸಿ ಬಾಲ್ ಹೊಡ್ಯಾಗ ತತ್ತಿಗೆ ಪಾಳೆ ಹಚ್ಚು ಹಂಗ ಮಾಡ್ಲಿಲ್ಲ ನಾ ಅವನೇ ಅಲ್ಲ.
ಯಾವಲ್ಲ ನೀನು?
ಮಾತು ಬರ್ತೀನಿ ಆಯ್ತಿ ಒಬ್ಬೊಬ್ಬಗೂ. ಅದು ಅಂದಂಗ ಫಸ್ಟ್ ನೈಟ್ ಎಟ್ಟೋತಿಗಂದಿ?
ಟಾಮಿ ಮೇಲೆ ಡಿಪೆಂಡ್ ಅದು.
ಈ ಮೈಕ್ ಎರಡದವಲ್ಲ ಅಪ್ಪಾಜಿ,
ನನಗ ಅವು
ಎಲ್ಲ ಎಡ.
ಮೂರು.
ನಡಿ ಮರ, ಹೋಗೋಣ ನಡಿ.
ಬಾ ಬಾ. ದ್ವಾಪರ ದಾಟುತ್ತ ನನ್ನನೇ ನೋಡಲು, ನನ್ನನೇ ಸೇರಲು ಬಂತರಾಲಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳು ಮೀನ ಕಣ್ಣ ಸೊಬಗೆ ಮೈ ತುಂಬಿದೆ. ಹಂಸ ನಡೆಯೋಳು ಎದೆಗೆ ಇಳಿದ ಜೀವ ಜಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗೆ, ನೀನೇ ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನಿಲ್ದ ನೀನೇ ಇಲ್ಲಿ.